Welcome to Navya Kiran Vlogs. ಇವತ್ತು ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈರುಳ್ಳಿ, ಬೆಳ್ಳುಳ್ಳಿ, ರುಬ್ಬಕ್ಕೆ ಈರುಳ್ಳಿ, ಚಕ್ಕೆ, ತೆಂಗಿನಕಾಯಿ, ಒಂದು ಇಂಚು ಶುಂಠಿ, ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಟ್ಟೆ, ಇತ್ತಿಗೆ ಬೇಳೆ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಒಂದು ಸ್ವಲ್ಪ ಅರಿಶಿನ ಪುಡಿ. ರುಬ್ಬ ಮಿಕ್ಸಿ ಜಾರ್ಗೆ ರುಬ್ಬಕ್ಕೆ ಹಾಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಒಂದು ಇಂಚ್ ಶುಂಠಿ, ಒಂದು ಟೊಮೊಟೊ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ ಈ ಥರ. ಇದಕ್ಕೆ ಇವಾಗ ನಾವು ಸಾಂಬಾರು ಪುಡಿ ಹಾಕೊಳ್ಳೋಣ. ಇದು ನಾವು ಮಟನ್ ಸಾಂಬಾರು ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಣ್ಣಕ್ಕೆ ಉದ್ದು ಕಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಂದು ಬಣ್ಣ ಬರೋ ಥರ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇಟ್ಟಿಗೆ ಬೇಳೆನ ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ, ರುಬ್ಬಿರುವಂಥ ಮಸಾಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ನಾನು ಬಿಸಿನೀರನ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ, ಸೊ ಇವಾಗ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ತಿರುಗಿಸಿ ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಕುದ್ ಚೆನ್ನಾಗಿ ಕಾಳೆಲ್ಲ ಬೇಯಲಿಕ್ಕೆ ಒಂದು ಹತ್ತು ನಿಮಿಷ ಇಟ್ಬಿಡಿ. ಈಗ ನೋಡಿ, ಆ ನೊರೆ ಇದ್ದಿದ್ದೆಲ್ಲ ಹೋಗಿದೆ. ಹಾಗಂದರೆ ಮಸಾಲೆ ಬೆಂದಿದೆ ಅಂತ ಅರ್ಥ. ಈಗ ನಾವು ಮೊಟ್ಟೆಗಳನ್ನ ಒಂದೊಂದೇ ಒಡ್ಕೊಂಡು ನಾನು ಗ್ಲಾಸಲ್ಲಿ ಬಿಟ್ಕೊಂಡ್ಬಿಡ್ತೀನಿ. ಹಾಕು ಆಮೇಲೆ ಸಾಂಬಾರಲ್ಲಿ ಒಡೆದೋಗ್ಬಾರ್ದು ಅಂತ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದೊಂದೇ ಮೊಟ್ಟೆನ ಒಡೆದು ಒಡೆದು ಬಿಡಿ. ಈಗ ನೀವು ಮೊಟ್ಟೆ ಒಡೆದಾದ್ಮೇಲೆ ಏನಂದರೆ ಲೋ ಫ್ಲೇಮಲ್ಲೇ ಮಾಡಬೇಕು, ಹೈ ಫ್ಲೇಮ್ ಇಡಬಾರ್ದು. ನೋಡಿ, ಒಂದು ಹ ಐದು ನಿಮಿಷ ಆದಮೇಲೆ ಓಪನ್ ಮಾಡಿದ್ರೆ ಈ ಥರ ಎಲ್ಲ ಮೊಟ್ಟೆಗಳು ಬೆಂದು ಮೇಲ್ಗಡೆ ಬಂದಿರುತ್ತೆ. ಆವಾಗ ಸಾಂಬಾರು ಆಗಿದೆ ಅಂತ ಅರ್ಥ. ನೋಡಿ, ಎಣ್ಣೆನೂ ಬಿಟ್ಕೊಂಡಿದೆ ಸಾಂಬಾರಿಗೆ. ಸೊ ರುಚಿಯಾದ ಶುಚಿಯಾದ ಮೊಟ್ಟೆ ಸಾರು ರೆಡಿ. ಇದು ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ಏನೇ ಅಡುಗೆಗಳ ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಟೆಕ್ಸ್ಟ್ ಮಾಡಿ. Thank you so much.